ಪೊಲೀಸ್ ಇಲಾಖೆ ಹಾಗೂ ಐದನೇ ಪಡೆ ಕೆ ಎಸ್ ಆರ್ ಪಿ ಸಹಯೋಗದಲ್ಲಿ ಮೈಸೂರಿನಲ್ಲಿಂದು ರಾಜ್ಯ ಮಟ್ಟದ ಪುರುಷ ಮತ್ತು ಮಹಿಳಾ ಪೊಲೀಸ್ ಕ್ರಾಸ್ ಕಂಟ್ರಿ ಕ್ರೀಡಾ ಸ್ಪರ್ಧೆ ಆಯೋಜಿಸಲಾಗಿತ್ತು. ವಿವಿಧ ಜಿಲ್ಲೆಗಳ ಅರವತ್ತಕ್ಕೂ ಹೆಚ್ಚು ಪೊಲೀಸ್ ಇಲಾಖೆ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಹತ್ತು ಕಿಲೋಮೀಟರ್ ಕ್ರಾಸ್ ಕಂಟ್ರಿ ಕ್ರೀಡೆಯಲ್ಲಿ ಭಾಗವಹಿಸಿ ಕ್ರೀಡಾ ಸ್ಫೂರ್ತಿ ಮೆರೆದರು. ಪುರುಷರ ವಿಭಾಗದಲ್ಲಿ ತುಮಕೂರು ಜಿಲ್ಲೆಯ ನಗರ ಪೊಲೀಸ್ ಸಿಬ್ಬಂದಿ ಗುರುಪ್ರಸಾದ್ ಹಾಗೂ ಮಹಿಳಾ ವಿಭಾಗದಲ್ಲಿ ಬೆಂಗಳೂರು ನಗರ ಪೊಲೀಸ್ ಸಿಬ್ಬಂದಿ ತೇಜಸ್ವಿ ಪ್ರಥಮ ಸ್ಥಾನ ಗಳಿಸಿದರು. ದಕ್ಷಿಣ ವಲಯ ಡಿಐಜಿ ಡಾ ಎಂಬಿ ಬೋರಲಿಂಗಯ್ಯ ಹಾಗೂ ನಗರ ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್ ವಿಜೇತರಿಗೆ ಬಹುಮಾನ ವಿತರಿಸಿದರು.
ಇನ್ನೂ ಹೆಚ್ಚಿನದಾಗಿ ಮಾಡಬೇಕು.
ಕಾರ್ಯಕ್ರಮ ಉದ್ದೇಶಿಸಿ ಡಾ ಎಂಬಿ ಬೋರಲಿಂಗಯ್ಯ, ಪೊಲೀಸ್ ಇಲಾಖೆಯಲ್ಲಿ ದೇಹದಾರ್ಢ್ಯತೆಗೆ ಹೆಚ್ಚಿನ ಮಹತ್ವವಿದೆ, ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಸದೃಢತೆ ಹೊಂದುವುದು ಮುಖ್ಯ ಎಂದು ಹೇಳಿದರು.
People will be interested in ಒಳ್ಳೆ ಟೈಮಿಂಗ್ ಅಲ್ಲಿ ಓಡ್ತಾರೆ, ಫಿಟ್ನೆಸ್ಗೋಸ್ಕರ ಮಾಡುವಂತ ಫಿಟ್ನೆಸ್ ಎಂಥೂಸಿಯಾಸ್ಟ್ ಇರ್ತಾರೆ. ಅವ್ರ ಜೊತೆ ಸೇರ್ಕೊಂಡು ಅವರು ಆಗ್ಲಿ ನಮ್ಮ ಸಿಬ್ಬಂದಿಗಳಾಗ್ಲಿ ಅಟ್ಲೀಸ್ಟ್ ಒಂದೊಂದು ಡಿಸ್ಟ್ರಿಕ್ಟ್ ಇಂದ ಐದು ಜನ, ಹತ್ತು, ಐದೈದು ಜನ, ಹತ್ತು ಜನ less than thirty five minutes ಅಲ್ಲಿ ಓಡೋಂಥವ್ರನ್ನ ಪ್ರಮೋಟ್ ಮಾಡಿ ಅಂತ ಹೇಳ್ತಾ.
ಪ್ರಥಮ ಸ್ಥಾನ ಗಳಿಸಿದ ತೇಜಸ್ವಿ ಕಡಿಮೆ ಸಮಯದಲ್ಲಿ ಗುರಿ ಸಾಧನೆ ಮಾಡಿದ್ದು, ಮೈಸೂರಿನಲ್ಲಿ ಮೊದಲ ಬಾರಿಗೆ ಸ್ಪರ್ಧೆಯಲ್ಲಿ ವಿಜೇತರಾಗಿರುವುದು ಸಂತಸ ತಂದಿದೆ ಎಂದು ತಿಳಿಸಿದರು.
ತುಂಬ ಖುಷಿ ಆಯಿತು ಸರ್. ತುಂಬ ಸಲ ಓಡಿದ್ದೀನಿ ಸರ್. ಮೈಸೂರಲ್ಲೇ ಫಸ್ಟ್ ಟೈಮ್ ಓಡಿರೋದು. ಆಲ್ಮೋಸ್ಟ್ ಅಲ್ಲಿ ಬೆಂಗಳೂರಲ್ಲೇ ಎಲ್ಲ ಓಡಿದ್ದೀನಿ. ತುಂಬ ಚೆನ್ನಾಗಿದೆ.
ಪುರುಷರ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದ ಗುರುಪ್ರಸಾದ್ ಹತ್ತು ಕಿಲೋಮೀಟರ್ ಓಟವನ್ನು ಮೂವತ್ತು ನಿಮಿಷ ಇಪ್ಪತ್ತು ಸೆಕೆಂಡುಗಳಲ್ಲಿ ಪೂರ್ಣಗೊಳಿಸಿದ್ದು ಖುಷಿ ಕೊಟ್ಟಿದೆ ಎಂದು ಹೇಳಿದರು.
ಫಿಫ್ಟೀನ್ ಸೆಕೆಂಡ್ಸಲ್ಲಿ, ಸಾರಿ, ಫಿಫ್ ತರ್ಟಿ ಮಿನಿಟು ಟ್ವೆಂಟಿ ಸೆಕೆಂಡ್ಸಲ್ಲಿ ಇದನ್ನು ಕಂಪ್ಲೀಟ್ ಮಾಡಿದ್ದೀನಿ. ಕಂಪ್ಲೀಟ್ ಮಾಡಿ ಫಸ್ಟ್ ಪ್ಲೇಸ್ ಮಾಡಿದ್ದೀನಿ ಸ್ಟೇಟ್ಗೆ. ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ.